ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ತನಗೆ ತಾನೇ ಶಾಬಾಸ್ಗಿರಿ ಕೊಟ್ಟುಕೊಳ್ಳುತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅನುದಾನ ಕಲ್ಪಿಸದೆ ಸರ್ಕಾರ ಸಂಭ್ರಮಾಚರಣೆ ನಡೆಸುತ್ತಿದೆ ಎಂದು ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ವೈ ಭರತ್ ಶೆಟ್ಟಿಯವರು ಆರೋಪಿಸಿದ್ದಾರೆ. ಮಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಾಲು, ನೀರು, ವಿದ್ಯುತ್, ಪೆಟ್ರೋಲ್, ಡೀಸೆಲ್, ಆಸ್ತಿ ತೆರಿಗೆ ಹೀಗೆ ಎಲ್ಲ ದಿನಬಳಕೆಯ ವಸ್ತುಗಳು ಮತ್ತು ಸೇವೆಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡಿ ಬಡವರು, ಮಧ್ಯಮ ವರ್ಗದ ಜೇಬಿಗೆ ಕತ್ತರಿ ಹಾಕಿದ್ದಕ್ಕೆ ಈ ಸಂಭ್ರಮಾಚರಣೆಯೇ ಎಂದು ಪ್ರಶ್ನಿಸಿದ್ದಾರೆ. ಪರಿಶಿಷ್ಟ ಸಮುದಾಯಗಳಿಗೆ ಸೇರಬೇಕಾದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿ ಹೊಡೆದಿರುವ ಖುಷಿಗೆ ಸಂಭ್ರಮಾಚರಣೆಯೇ ಅಥವಾ ಮುಡಾ ಹಗರಣದಲ್ಲಿ ಲೋಕಾಯುಕ್ತ ಪೊಲೀಸರಿಂದ ನಾಮಕಾವಸ್ಥೆ ತನಿಖೆಯನ್ನು ಮಾಡಿಸಿ ಬಿ ರಿಪೋರ್ಟ್ ಹಾಕಿಸಿಕೊಂಡು ಕ್ಲೀನ್ ಚಿಟ್ ಪಡೆದ ಸಾಧನೆಗೆ ಈ ಸಂಭ್ರಮಾಚರಣೆಯೇ ಎಂದು ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ನೀವು ಮದ್ದನ್ನು ತರುವಲ್ಲೇ ನೀವು ಗೋಲ್ಮಾಲಲ್ಲಿ ನೀವು ತೋರಿಸ್ಕೊಂಡಿರ್ತೀರಿ.
ಬಾಣಂತಿಯರ ಸಾವು.
ಹಾಗೆ ಹೇಳಿದಂತೆ ಬಾಣಂತಿಯರ ಸಾವು ಏನಂತ ಹೇಳಿದೆ, ಟೋಟಲ್ ಫೇಲಿಯರ್. ನೀವು ಒಂದು FIR ಹಾಕ್ಲಿಕ್ಕೆ ಎದುರು ಮುಂದೆ ನೋಡ್ತಾ ಇದ್ರು ಇವರು. ಯಾರೋ ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ ಲಾಸ್ಟಿಗೆ FIR ಹಾಕಿದ್ದಾರೆ. ಬಿಡಿ, ಅದು ಇದ್ದದ್ದೇ. ಬಟ್ ಸಾವು ಆಗಿದೆ. ಯಾರ ಫೇಲಿಯರಿಂದಾಗಿ? ಇವರ ಫೇಲಿಯರಿಂದಾಗಿ. ಅದು ಯಾವುದೇ ಸಂಭ್ರಮಾಚರಣೆ ಮಾಡ್ತಿದ್ದೀರಿ? ಕೊಲೆಗಳದ್ದ, ಸಾವುಗಳದ್ದ, ಭ್ರಷ್ಟಾಚಾರದ್ದ, ಸ್ಕ್ಯಾಮ್ಗಳದ್ದ, ಅಥವಾ ನಿಮ್ಮ ಒನ್ ಸೈಡೆಡ್ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಇದ?
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದಿದೆ. ಸರಣಿ ಹತ್ಯೆಯಾಗುತ್ತಿದೆ. ಹಿಂದೂ ಕಾರ್ಯಕರ್ತರನ್ನ ಹತ್ಯೆ ಮಾಡಲಾಗ್ತಾ ಇದೆ. ದೇಶದ್ರೋಹಿ ಚಟುವಟಿಕೆಗಳು ರಾಜ್ಯದಲ್ಲಿ ಮಿತಿ ಮೀರುತ್ತಿದೆ. ಇವುಗಳನ್ನೆಲ್ಲ ತಡೆಯಲು ಸರ್ಕಾರ ವಿಫಲವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು ಸೇರಿದಂತೆ ರಾಜ್ಯದಲ್ಲಿ ಅಭಿವೃದ್ಧಿಗೆ ಚಿಕ್ಕಾಸನ್ನ ಕೊಡದ ಸರ್ಕಾರ ಆರ್ಥಿಕ ಸ್ಥಿತಿಗತಿಯ ಬಗ್ಗೆ ಶ್ವೇತಪತ್ರ ಹೊರಡಿಸಬೇಕು ಎಂದು ಈ ಸಂದರ್ಭ ಡಾಕ್ಟರ್ ಭರತ್ ಶೆಟ್ಟಿ ವೈ ಅವರು ಒತ್ತಾಯಿಸಿದರು.
ವೈಟ್ ಪೇಪರ್, ಶ್ವೇತಪತ್ರನ ಹೊರಡಿಸಿ. ನಾನು ಪ್ರತಿ ಬಜೆಟ್ನಲ್ಲಿ ಸಹ ನಾನು ಒಬ್ಬನೇ ನಾನು ಮೂರ್ನಾಲ್ಕು ಸತಿ ಹೇಳಿದ್ದೇನೆ, ಶ್ವೇತಪತ್ರನ ಹೊರಡಿಸಿ ನೋಡುವ. Let's see the health, financial health of the government. Financials ಹೇಗಿದೆ ನೋಡುವ, ನಿಮ್ಮ ಆರೋಗ್ಯ ಹೇಗಿದೆ ಅನ್ನುವಂಥದ್ದನ್ನು ಶ್ವೇತಪತ್ರ ಹೊರಡಿಸಿ ನೋಡುವ. ನಾವು ಇಷ್ಟು ಮಾಡ್ತಾ ಇದ್ದೆ, ಅವರು ಎಲ್ಲ ಅಥವಾ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆದರೂ ತೋರಿಸಿ. ನೀವು ಎಲ್ಲಿ ಎಕ್ಸ್ಪೆಂಡಿಚರ್ ಮಾಡ್ತಾಯಿದ್ರಿ? ನೀವು ಟ್ಯಾಕ್ಸನ್ನು ಕಟ್ಟಿದ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿದರೆ ಮಾತ್ರ GSDP rate ಒಂದು ಲೆವೆಲಿಗೆ ಬರ್ತದೆ. GSDP rate ಇದೆ, ನೀವು ಬಂದ್ರ ಮೇಲೆ ನೀವು ಅದರ ಮೇಲೆ ಲೋನ್ ತೊಗೊಳ್ಳಿಕ್ಕೆ ಅವಕಾಶ ಇರ್ತದೆ. ಇವರು GSDP rate ಒಂದು ನಂಬರ್ಸನ್ನು ಏನು ತೋರಿಸ್ತಾ ಇದ್ದಾರೆ, ಅದೇ ನನಗೆ ಡೌಟ್ ಇದೆ. ಅದರ ಮೇಲೆ GSDP rate ಕರ್ನಾಟಕದಲ್ಲಿ ಏನು ತೋರಿಸ್ತಾ ಇದ್ದಾರೆ ಅದರ ಮೇಲೆ ಡೌಟ್ ಇದೆ ನನಗೆ.
ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್, ಪ್ರಮುಖರಾದ ನಿತಿನ್ ಕುಮಾರ್, ರವಿಶಂಕರ್ ಮಿಜಾರ್, ವಸಂತ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.